ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮಾಡಿರುವ ಭಗವದ್ಗೀತೆಯ ಉಪನ್ಯಾಸ ಮಾಲಿಕೆಯಲ್ಲಿ ಜ್ಞಾನದೃಷ್ಟಿ ಕರ್ಮ ದೃಷ್ಟಿಗಳು ಎಂಬ ಹನ್ನೆರಡನೆಯ ಉಪನ್ಯಾಸಕ್ಕೆ ಸ್ವಾಗತ. ಶೋಕ ಮೋಹಾದಿಗಳೇ ಸಂಸಾರಕ್ಕೆ ಬೀಜವು, ಅಂದರೆ ಸಂಸಾರಕ್ಕೆ ಮೂಲ ಕಾರಣವು. ಅಜ್ಞಾನವಿರುವವರೆಗೆ ಈ ಶೋಕ ಮೋಹಾದಿಗಳು ತೊಲಗಲಾರವು. ಅಜ್ಞಾನವೋ ತತ್ವಜ್ಞಾನವೋ ಬಂದಲ್ಲದೆ ಹೋಗುವ ಹಾಗಿಲ್ಲ. ಹೀಗೆ ತತ್ವಜ್ಞಾನವೇ ಶೋಕ ಮೋಹಗಳನ್ನು ಕಳೆಯುವುದಕ್ಕೆ ಬೇಕೆಂಬ ಕಾರಣದಿಂದ ಭಗವಂತನು ಅರ್ಜುನನ ಶೋಕ ಮೋಹಗಳನ್ನು ನೀಗುವುದಕ್ಕಾಗಿ ತತ್ವಜ್ಞಾನವನ್ನು ಉಪದೇಶಿಸಲು ಪ್ರಾರಂಭಿಸಿದನು. ಅಜ್ಞಾನವೆಂದರೆ ತಪ್ಪು ತಿಳುವಳಿಕೆ, ಜ್ಞಾನವೆಂದರೆ ಸರಿಯಾದ ತಿಳುವಳಿಕೆ. ವಿಷಯವು ಹೇಗಿರುವುದೋ ಹಾಗೆಯೇ ತಿಳಿಸುವ ಜ್ಞಾನವು ಸರಿಯಾದ ಜ್ಞಾನವು. ಇದ್ದದ್ದನ್ನು ಬಿಟ್ಟು ಮತ್ತೊಂದು ರೀತಿಯಿಂದ ಅದನ್ನು ತಿಳಿಯುವಂತೆ ಮಾಡುವ ತಿಳುವಳಿಕೆಯು ಅಜ್ಞಾನವು. ಇಲ್ಲಿ ಅಜ್ಞಾನವೆಂಬುದು ಒಂದು ಬಗೆಯ ಜ್ಞಾನವೇ ಆಗಿರುತ್ತದೆ ಎಂಬುದನ್ನು ತತ್ವವನ್ನು ತಿಳಿಸುವುದರ ಮೂಲಕವೇ ಮತ್ತೊಂದು ಜ್ಞಾನವು ಅದನ್ನು ತಪ್ಪೆಂದು ತೋರಿಸಿಕೊಡುವುದು ಎಂಬುದನ್ನು ನಾವು ಮನದಂದುಕೊಳ್ಳಬೇಕು. ಯಾವ ತಪ್ಪು ತಿಳುವಳಿಕೆಯೇ ಆಗಲಿ ನಾವು ಬೇಕೆಂತ ಮಾಡಿಕೊಂಡ ತಿಳುವಳಿಕೆ ಆಗಿರುವುದಿಲ್ಲ. ಅವಿಚಾರ ಸ್ಥಿತಿಯಲ್ಲಿ ಅದು ಸಹಜವಾಗಿ ತಾನೇ ಇದ್ದುಕೊಂಡು ಬಿಟ್ಟಿರುತ್ತದೆ. ಇದು ಅಲ್ಲದೆ ಯಾವ ತಪ್ಪು ತಿಳುವಳಿಕೆಯು ಸರಿಯಾದ ಜ್ಞಾನ ಉಂಟಾಗುವವರೆಗೆ ತಾನು ತಪ್ಪು ತಿಳುವಳಿಕೆ ಎಂದು ಹೇಳಿಕೊಳ್ಳುವುದಿಲ್ಲ. ಆದರೆ ಜ್ಞಾನವು ಉಂಟಾದ ಕ್ಷಣವೇ ಅಜ್ಞಾನದ ಜೊಳ್ಳುತನವು ಗೊತ್ತಾಗಿ ಬಿಡುತ್ತದೆ. ದೂರಕ್ಕೆ ಒಂದು ಹಾವಿರುವುದೆಂದು ನಮಗೆ ತೋರುವಾಗ ಅಲ್ಲಿ ನಿಜವಾದ ಹಾವು ಇರಲಿ ಬಿಡಲಿ, ಹಾವಿನ ತಿಳುವಳಿಕೆಯು ಇದು ನಿಜವಾದ ಹಾವು ಎಂದೇ ಹೇಳುತ್ತಿರುತ್ತದೆ. ಆದರೆ ಹತ್ತಿರಕ್ಕೆ ಬೆಳಕನ್ನು ತೆಗೆದುಕೊಂಡು ಹೋಗಿ ನೋಡಿದಾಗ ಇದು ಹಗ್ಗವೇ ಎಂಬ ತಿಳುವಳಿಕೆಯುಂಟಾದರೆ ಮೊದಲಿನ ಜ್ಞಾನವು ಜ್ಞಾನವೆಂದು ತಟ್ಟನೆ ತಿಳಿದು ಬಿಡುತ್ತದೆ. ಇಷ್ಟೇ ಅಲ್ಲ, ಆ ಅಜ್ಞಾನದಿಂದ ಆಗಿದ್ದ ಅಂಜಿಕೆ, ನಡುಕ ಮುಂತಾದವುಗಳನ್ನು ನೆನೆಸಿಕೊಂಡರೆ ನಗುವು ನಾಚಿಕೆಯು ಬರುತ್ತದೆ.
ಇದರಂತೆ ಪ್ರಕೃತದಲ್ಲಿ ಅರ್ಜುನನಿಗೆ ಉಂಟಾಗಿದ್ದ ಶೋಕ ಮೋಹಾದಿಗಳಿಗೆ ಬೀಜವಾಗಿರುವ ಅಜ್ಞಾನವನ್ನು ಕಳೆಯುವುದಕ್ಕಾಗಿ ಭಗವಂತನು ಪರಮಾರ್ಥ ತತ್ವವನ್ನು ನೆನಪು ಕೊಡಬೇಕಾಯಿತು. ಅರ್ಜುನನಿಗೆ ಇಡೀ ದೃಶ್ಯದ ತಿರುಳು ಪರಮಾತ್ಮನೇ. ಪರಮಾತ್ಮನಲ್ಲದಂತೆ ತೋರು ಯಾವುದು ತೋರಿದರೂ ಅದು ಅಸತ್ತೇ ಎಂಬ ಜ್ಞಾನವನ್ನು ತಿಳಿಸಿಕೊಟ್ಟನು. ಅಂದರೆ ಶ್ರೀಕೃಷ್ಣನು ಅರ್ಜುನನಿಗೆ, ನೀನು ಕಾಣುವುದರೆಲ್ಲದರ ತಿರುಳು ಪರಮಾತ್ಮನೇ, ಅದು ಪರಮಾತ್ಮನಂತೆ ನಿನಗೆ ತೋರದಿದ್ದರೆ ಅದು ಇಲ್ಲದಿರುವ ಅಸತ್ತು ಎಂಬ ಜ್ಞಾನವನ್ನು ಪರಮಾತ್ಮನು ತಿಳಿಸಿಕೊಟ್ಟನು. ಆತ್ಮರು ಅನೇಕರು ಕರ್ತೃ ಭೋಕ್ತೃ ಸ್ವರೂಪರು ಜನ್ಮಾದಿ ವಿಕಾರಗಳುಳ್ಳವರು ಎಂಬ ಅಜ್ಞಾನವನ್ನು ಕಳೆಯುವುದಕ್ಕೆ ಈ ಜ್ಞಾನವಲ್ಲದೆ ಮತ್ತೆ ಯಾವ ಪರಿಹಾರೋಪಾಯವೂ ಇಲ್ಲವೇ ಇಲ್ಲ. ಹಗ್ಗದ ಹಾವು ಮುಂತಾದವನ್ನು ತೋರಿಸುವಂತಹ ತಪ್ಪು ತಿಳುವುಗಳು ಹೋಗುವುದಕ್ಕೆ ಬೇಕಾದ ಸರಿಯಾದ ತಿಳುವಳಿಕೆ ಉಂಟಾಗುವುದಕ್ಕೆ ಮತ್ತೊಬ್ಬರ ಉಪದೇಶವೇ ಬೇಕೆಂಬ ನಿಯಮವಿಲ್ಲ. ಚೆನ್ನಾಗಿ ಬೆಳಕು ಹರಡಿಕೊಂಡರೆ ಅಥವಾ ತಾನೇ ತುಸು ಧೈರ್ಯವನ್ನು ಮಾಡಿಕೊಂಡು ಹತ್ತಿರಕ್ಕೆ ಹೋಗಿ ವಸ್ತುವನ್ನು ಪರೀಕ್ಷಿಸಿದರೆ ಸರಿಯಾದ ತಿಳುವಳಿಕೆ ಉಂಟಾಗಿ ಬಿಡುತ್ತದೆ. ಮೊದಲು ಇದ್ದದ್ದು ಅಜ್ಞಾನವೆಂಬುದು ಸ್ಪಷ್ಟವಾಗಿ ಬಿಡುತ್ತದೆ. ಆದರೆ ಎಲ್ಲ ಅಜ್ಞಾನಗಳು ಇಷ್ಟು ಸುಲಭವಾಗಿ ಹೋಗುವುದಿಲ್ಲ. ಏಕೆಂದರೆ ಅವು ಲೋಕದಲ್ಲಿ ಬಹು ಜನರಿಗೆ ಸಮಾನವಾದ ಭ್ರಾಂತಿಗಳಾಗಿರುತ್ತವೆ. ಉದಾಹರಣೆಗೆ, ದೇಹವೇ ತಾವೆಂಬ ಬುದ್ಧಿಯು ಬಹುಮಟ್ಟಿಗೆ ಎಲ್ಲ ಜನರಿಗೂ ಹೇಳಿಕೊಡದೆ ಉಂಟಾಗಿರುತ್ತದೆ. ದೇಹಕ್ಕಿಂತ ಬೇರೆಯಾದ ಆತ್ಮನೊಬ್ಬನು ಇರುವನೆಂದು ತಾರ್ಕಿಕರು ಯುಕ್ತಿಯಿಂದಲೂ ಮೀಮಾಂಸಕರು ಶಾಸ್ತ್ರ ಪ್ರಮಾಣದಿಂದಲೂ ಹೇಳಿಕೊಟ್ಟ ಮೇಲೂ ಅನೇಕರಿಗೆ ಅಂಥ ಆತ್ಮನ ಇರವಿನಲ್ಲಿ ನಂಬಿಕೆ ಉಂಟಾಗುವುದೇ ಇಲ್ಲ. ಒಂದು ವೇಳೆ ಶಾಸ್ತ್ರದ ಮೇಲಿನ ವಿಶ್ವಾಸದಿಂದ ದೇಹಕ್ಕಿಂತ ಬೇರೆಯಾದ ಆತ್ಮನೊಬ್ಬನು ಇರುವನೆಂದು, ಅವನು ತನ್ನ ಧರ್ಮ ಅಧರ್ಮಗಳಿಗೆ ಅನುಸಾರವಾಗಿ ಲೋಕಾಂತರವನ್ನು ಜನ್ಮಾಂತರವನ್ನು ಪಡೆಯುವನೆಂದು ನಂಬಿದರು ಎದುರಿಗೆ ಕಾಣುವ ದೇಹಾತ್ಮ ಬುದ್ಧಿಯು ತಪ್ಪೆಂದು ಸ್ಫುಟವಾಗುವುದು ಕಷ್ಟವಾಗುತ್ತದೆ. ದೇಹಾದಿಗಳಿಗೆ ಆಗುವ ಶೀತೋಷ್ಣ ಸುಖ ದುಃಖಾದಿಗಳು ತಮಗೆ ಆಗುತ್ತಿರುವವೆಂದು ಅನುಭವದಿಂದ ಗೊತ್ತಾಗುತ್ತಿರುವುದರಿಂದಲೂ ಇದು ದೇಹ, ಇವನು ಆತ್ಮನು ಎಂದು ವಿಂಗಡವಾಗಿ ಯಾರಿಗೂ ತೋರದೆ ಇರುವುದರಿಂದಲೂ ದೇಹಾತ್ಮ ಬುದ್ಧಿಯು ಅಜ್ಞಾನ ಎಂದು ತೋರುವುದೇ ಇಲ್ಲ. ಅದರಂತೆ ಅನಾತ್ಮ ಪ್ರಪಂಚವೆಲ್ಲವೂ ಅಸತ್ತು, ಆತ್ಮನೊಬ್ಬನೇ ಸತ್ತು. ಅಂದರೆ ಅನಾತ್ಮವಾದ ಪ್ರಪಂಚವೆಲ್ಲವೂ ಇರುವುದಿಲ್ಲ, ಆತ್ಮನೊಬ್ಬನೇ ನಿತ್ಯದಲ್ಲೂ ಇರುವವನು. ಆತ್ಮನು ನಿತ್ಯ ನಿರ್ವಿಕಾರನು, ಅವ್ಯಯನು, ಆನಂದ ಸ್ವರೂಪನು ಎಂದು ಗುರುವು ತಿಳಿಸಿದರೆ ನಿಜ ಎಂದು ಕೂಡಲೇ ಒಪ್ಪುವ ಉತ್ತಮಾಧಿಕಾರಿಗಳು ಬಹುವಿರಳ. ಒಂದೊಂದು ಶರೀರಕ್ಕೆ ಒಬ್ಬೊಬ್ಬ ಆತ್ಮನಿರುವನೆಂದು, ಆ ಆತ್ಮರುಗಳು ಬಗೆ ಬಗೆಯ ಕರ್ಮಗಳನ್ನು ಮಾಡುತ್ತಲೂ ಅವುಗಳ ಫಲಗಳನ್ನು ಅನುಭವಿಸುತ್ತಲೂ ರಾಗ ದ್ವೇಷಗಳಿಂದ ಕೂಡಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಲೂ ಅಥವಾ ಹಗೆ ಮಾಡುತ್ತಲೂ ಇರುವರೆಂದು ಅನುಮಾನಾದಿ ಪ್ರಮಾಣಗಳಿಂದ ಸಿದ್ಧವಾಗುತ್ತಿರುವಲ್ಲಿ ಆತ್ಮನು ಒಬ್ಬನೇ, ಅವನು ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವನು ಎಂದು ಒಪ್ಪುವುದು ಕಡು ಕಷ್ಟವಾಗಿರುತ್ತದೆ. ಸಂಸಾರಿಗಳಾದ ಆತ್ಮರು ಅನೇಕರು ಇರುವರು ಎಂಬುದಕ್ಕೆ ಲೌಕಿಕರ ಅನುಭವವೇ ಅಲ್ಲದೆ ಬೇರೆ ಬೇರೆ ಕರ್ಮಗಳನ್ನು ವಿಧಿಸುವ ಅಥವಾ ನಿಷೇಧಿಸುವ ಶಾಸ್ತ್ರ ವಚನಗಳು ಸಾಧಕವಾಗಿರುತ್ತವೆ. ಏಕೆಂದರೆ ಒಬ್ಬನೇ ಆತ್ಮನಾದರೆ ಇಂಥವನು ಇಂಥ ಕರ್ಮವನ್ನು ಮಾಡಬೇಕು ಅಥವಾ ಬಿಡಬೇಕು ಎಂದು ವಿಧಿಸುವ ಶಾಸ್ತ್ರ ವಚನವು ವ್ಯರ್ಥವಾಗಿ ಬಿಡುತ್ತದೆ. ಆದ್ದರಿಂದ ಕರ್ಮ ವಚನಗಳ ಪ್ರಾಮಾಣ್ಯದಿಂದಲೂ ಆತ್ಮರು ಹಲವರಿದ್ದಾರೆಂದು ತೋರುತ್ತಿರುವುದು. ಆದ್ದರಿಂದ ಭಗವಂತನು ಹೇಳಿದ ಸಾಂಖ್ಯ ಬುದ್ಧಿಯು ಯಾರಿಗಿಲ್ಲವೋ ಅವರಿಗೆ ಈವರೆಗೆ ಭಗವಂತನು ಉಪದೇಶಿಸಿರುವ ಜ್ಞಾನವು ಸರಿಯೆಂದು ತಿಳಿಯುವುದಕ್ಕೆ ಆಗುವ ಹಾಗಿಲ್ಲ. ಆದ್ದರಿಂದಲೇ ಜ್ಞಾನಕ್ಕೆ ಅಧಿಕಾರವು ಬೇಕು ಎನ್ನುತ್ತಾರೆ. ಆದ್ದರಿಂದಲೇ ಮುಂದೆ ಭಗವಂತನು ಮತ್ತೊಂದು ಬುದ್ಧಿಯನ್ನು ಉಪದೇಶಿಸಲು ಹೊರಟಿರುತ್ತಾನೆ. ಜ್ಞಾನವೆಂಬುದು ಯಾವ ಅಡ್ಡಿಯೂ ಇಲ್ಲದೆ ಎಲ್ಲರಿಗೂ ಹತ್ತುವ ಹಾಗಿದ್ದಿದ್ದರೆ ಇಂಥವರಿಗೆ ಮಾತ್ರ ಜ್ಞಾನವನ್ನು ಹೇಳಬೇಕು ಎಂಬ ನಿಯಮಕ್ಕೆ ಕಾರಣವಿರುತ್ತಿರಲಿಲ್ಲ. ಜ್ಞಾನಕ್ಕಾಗಿ ಸಾಧನವನ್ನು ಉಪದೇಶಿಸುವ ಅವಶ್ಯಕತೆಯೂ ಇರಲಿಲ್ಲ.
ಇಲ್ಲಿ ಒಂದು ಶಂಕೆ. ವಸ್ತುವಿನ ಜ್ಞಾನಕ್ಕೆ ಏನೇನು ಅಡ್ಡಿಗಳಿರಬಹುದೋ ಅವು ಯಾವುವು ಪ್ರಕೃತಕ್ಕೆ ಹೊಂದುವ ಹಾಗೆ ಕಾಣುವುದಿಲ್ಲ. ಒಂದು ವಸ್ತು ನಮಗಿಂತ ದೂರವಾದ ದೇಶದಲ್ಲಿದ್ದರೆ ಅದನ್ನು ಅಲ್ಲಿಯೇ ಇದ್ದುಕೊಂಡು ಅರಿಯುವುದು ಆಗಲಾರದು. ಅಥವಾ ಒಂದು ಘಟನೆಯು ಕಾಲಾಂತರದಲ್ಲಿ ಆಗುವುದಾಗಿದ್ದರೆ ಅದನ್ನು ಹಿಂದೆ ತಿಳಿದುಕೊಳ್ಳುವುದು ಆಗಲಾರದು. ಅಥವಾ ಅರಿತುಕೊಳ್ಳಬೇಕಾದ ವಸ್ತುವಿಗೂ ನಮಗೂ ನಡುವೆ ಯಾವುದಾದರೊಂದು ಮತ್ತೊಂದು ವಸ್ತು ಅಡ್ಡವಾಗಿದ್ದರೆ ಆಗಲೂ ನಡುವೆ ಇರುವ ವಸ್ತುವನ್ನು ತೆಗೆದು ಹಾಕಿದಲ್ಲದೆ ಆ ಅರಿಯಬೇಕಾದ ವಸ್ತು ಕಾಣಿಸಿಕೊಳ್ಳಲಾರದು. ಆದರೆ ಭಗವಂತನು ಹೇಳಿರುವ ಅವಿನಾಶಿಯಾದ ಆತ್ಮನೆಂಬ ವಸ್ತುವು ಇದೆಲ್ಲವನ್ನೂ ವ್ಯಾಪಿಸಿರುತ್ತದೆ. ಅದು ಎಲ್ಲ ಕಡೆಯಲ್ಲಿಯೂ ಎಲ್ಲ ಕಾಲದಲ್ಲಿಯೂ ಎಲ್ಲ ವಸ್ತುಗಳಲ್ಲಿಯೂ ಇದ್ದುಕೊಂಡಿರುತ್ತದೆ. ಹೀಗಿರುವಲ್ಲಿ ಅದಕ್ಕೆ ದೇಶಕೃತವಾದ, ಕಾಲಕೃತವಾದ ಅಥವಾ ವಸ್ತುಕೃತವಾದ ಪ್ರತಿಬಂಧಕವು ಹೇಗೆ ತಾನೇ ಇದ್ದೀತು? ಯಾವ ತಡೆಯೂ ಇಲ್ಲದಿದ್ದರೆ ಇಂಥ ಪರಮಾತ್ಮ ವಸ್ತುವನ್ನು ಅರಿತುಕೊಳ್ಳುವುದಕ್ಕೆ ಅಡ್ಡಿ ಎಲ್ಲಿರುತ್ತದೆ? ಈ ಶಂಕೆಗೆ ಪರಿಹಾರವೇನೆಂದರೆ, ನಿಜ, ಭಗವಂತನು ಹೇಳಿರುವಂತೆ ಆತ್ಮವಸ್ತು ಸರ್ವವ್ಯಾಪಿಯಾಗಿ ಯಾವ ಪರಿಚ್ಛೇದವೂ ಇಲ್ಲದೆ ಇರುತ್ತದೆ. ಇದು ಅಲ್ಲದೆ ಅದು ನಮ್ಮಗಳ ಆತ್ಮನೇ ಆಗಿರುವುದರಿಂದ ನಮಗೂ ಅದಕ್ಕೂ ಯಾವ ದೇಶ ಕಾಲ ವಸ್ತುಗಳ ವ್ಯವಧಾನವೂ ಇರುವುದಕ್ಕೆ ಕಾರಣವೇ ಇಲ್ಲ. ಆದರೆ ಇಲ್ಲಿ ಒಂದು ದೊಡ್ಡ ಆತಂಕವಿರುತ್ತದೆ. ಅದೇನೆಂದರೆ, ನಮ್ಮಗಳ ದೃಷ್ಟಿಯು ಆತ್ಮನ ಕಡೆಗೆ ತಿರುಗಿರುವುದಿಲ್ಲ. ನಾವು ಆತ್ಮನನ್ನು ನೋಡುವುದಕ್ಕೆ ಬೇಕಾದ ದೃಷ್ಟಿಯನ್ನು ಅವಲಂಬಿಸಿಲ್ಲ. ಆ ದೃಷ್ಟಿಗೆ ವಿರುದ್ಧವಾಗಿರುವ ಅವಿದ್ಯಾ ದೃಷ್ಟಿಯನ್ನು ಅವಲಂಬಿಸಿರುತ್ತೇವೆ. ಆತ್ಮನನ್ನು ನಾವು ಅರಿತುಕೊಳ್ಳದೆ ಇರುವುದಕ್ಕೆ ದೇಶಕೃತವಾದ, ಕಾಲಕೃತವಾದ ಅಥವಾ ವಸ್ತುಕೃತವಾದ ವ್ಯವಧಾನವಿರುವುದಿಲ್ಲ. ಆದರೆ ಅವಿದ್ಯೆ ಎಂಬ ತಪ್ಪು ತಿಳುವಳಿಕೆಯ ವ್ಯವಧಾನವಿರುತ್ತದೆ.
ಒಬ್ಬ ಮನುಷ್ಯನು ಕನ್ನಡಕವನ್ನು ಹಾಕಿಕೊಂಡು ಓದುತ್ತಿರುವಾಗ ಒಂದು ಬಿಳಿಯ ಚುಕ್ಕೆ ಪುಸ್ತಕದ ಮೇಲೆ ಓಡಾಡುತ್ತಿರುವಂತೆ ಕಾಣಿಸುತ್ತದೆ. ಇದು ಯಾರೋ ಒಬ್ಬರಿಗಲ್ಲ, ಎಲ್ಲರಿಗೂ ಕಾಣಿಸುತ್ತದೆ. ಇದರ ಕಾರಣವನ್ನು ತಿಳಿಯದವರು ಯಾವುದೋ ಒಂದು ಪ್ರಾಣಿಯು ಅಲ್ಲಿರಬೇಕೆಂದು ಭಾವಿಸಿ ಅದನ್ನು ಒರೆಸಿ ಹಾಕುವುದಕ್ಕೆ ಹೋಗಬಹುದು. ಆದರೆ ನಿಜವನ್ನು ತಿಳಿದವರು ಕನ್ನಡಕದ ಉಪಾಧಿಯಿಂದ ಹೀಗೆ ತೋರುತ್ತದೆ ಎಂಬ ನಿಶ್ಚಯವನ್ನು ಮಾಡಿಕೊಂಡು ಸುಮ್ಮನಿರುವರು. ಅಜ್ಞಾನ ದೃಷ್ಟಿಗೂ ಶಾಸ್ತ್ರಜ್ಞಾನ ದೃಷ್ಟಿಗೂ ಇರುವ ಭೇದವು ಇಲ್ಲಿ ಎದ್ದು ಕಾಣುತ್ತದೆ. ಅಜ್ಞನಿಗೆ ಯಾವುದೊಂದು ತೋರಿದರೂ ಅದಕ್ಕೊಂದು ಕಾರಣವಿರಬೇಕು. ಯಾವುದೊಂದು ಸಿಕ್ಕಬೇಕಾದರೂ ಅಥವಾ ಯಾವುದೊಂದು ತೊಲಗಬೇಕಾದರೂ ಅದಕ್ಕೊಂದು ಕೆಲಸವನ್ನು ಮಾಡಬೇಕು. ಇದಕ್ಕೇನು ಮಾಡಬೇಕು, ಇದಕ್ಕೇನು ಮಾಡಬಾರದು ಎಂದು ವಿಚಾರಿಸುವುದೇ ಅಜ್ಞಾನಿಗಳ ಕರ್ಮದೃಷ್ಟಿಯು. ಇದರ ನಿಜವೇನು, ನನ್ನ ಜ್ಞಾನವು ಸರಿಯೋ ತಪ್ಪೋ ಎಂದು ವಿಚಾರಿಸುವುದೇ ಜ್ಞಾನ ದೃಷ್ಟಿಯು. ಅರ್ಜುನನು ಅಜ್ಞಾನ ದೃಷ್ಟಿಯನ್ನು ಅವಲಂಬಿಸಿದ್ದರಿಂದ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢ ಚೇತಾಹ, ನನಗೆ ಯಾವುದು ಮಾಡತಕ್ಕದ್ದೋ ತಿಳಿಯದೆ ನಿನ್ನನ್ನು ಕೇಳುತ್ತಿದ್ದೇನೆ ಎಂದು ಕರ್ಮ ದೃಷ್ಟಿಯ ಪ್ರಶ್ನೆಯನ್ನು ಹಾಕಿದನು. ಆದರೆ ಭಗವಂತನು ಅರ್ಜುನನಿಗೆ ಜ್ಞಾನ ಕರ್ಮ ದೃಷ್ಟಿಗಳ ವಿವೇಕವನ್ನು ತೋರಿಸುವುದಕ್ಕೋಸ್ಕರ, ಅರ್ಜುನ, ನೀನು ಧರ್ಮ ಅಧರ್ಮಗಳ ಸ್ವರೂಪವನ್ನೇ ಬಲ್ಲವನಂತೆ ತತ್ವಜ್ಞಾನಿಗಳ ಮಾತನ್ನಾಡುತ್ತಿರುವೆ, ಆದರೆ ಅಜ್ಞಾನಿಗಳಂತೆ ಶೋಕವನ್ನೂ ಮಾಡುತ್ತಿರುವೆಯಲ್ಲ ಎಂದು ಉತ್ತರವನ್ನು ಪ್ರಾರಂಭಿಸಿದನು. ಇರುವುದು ಹೋಗುವುದಿಲ್ಲ, ಇಲ್ಲದ್ದು ಬರುವುದಿಲ್ಲ. ಆತ್ಮನೊಬ್ಬನೇ ಸತ್ತು, ಮಿಕ್ಕದ್ದೆಲ್ಲವೂ ಅಸತ್ತು ಎಂದು ಸದ್ವಸ್ತುವಿನ ವಿವೇಕ ಜ್ಞಾನವನ್ನು ಬೋಧಿಸಿದನು. ಆದರೂ ಈ ಸಾಂಖ್ಯ ದೃಷ್ಟಿಯ ಬೋಧೆಯು ಅರ್ಜುನನಿಗೆ ನಾಟಲಿಲ್ಲ. ಅವನಿಗೆ ನೇರವಾಗಿ ತತ್ವಜ್ಞಾನಕ್ಕೆ ಏರುವುದಕ್ಕೆ ಕರ್ಮ ದೃಷ್ಟಿ ಇದ್ದದ್ದೇ ಕಾರಣ. ಆದ್ದರಿಂದ ಭಗವಂತನು ಅರ್ಜುನನ ಮಟ್ಟಕ್ಕೆ ಇಳಿದು ಅವನನ್ನು ಮೆಲ್ಲಗೆ ಮೇಲಕ್ಕೆ ಕರೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡುವುದಕ್ಕಾಗಿ ಇದುವರೆಗೆ ನಿನಗೆ ಸಾಂಖ್ಯ ಬುದ್ಧಿಯನ್ನು ಉಪದೇಶಿಸಿದೆನು, ಇನ್ನು ಯೋಗ ಬುದ್ಧಿಯನ್ನು ಉಪದೇಶಿಸುವೆನು ಎಂದು ಮೊದಲು ಮಾಡಿದನು.
ಕರ್ಮಯೋಗಕ್ಕೆ ಕರ್ಮಯೋಗವು ಜ್ಞಾನಕ್ಕೆ ಸಾಧನವು ಹೇಗೆಂಬುದನ್ನು ವಿವೇಚನಾಪೂರ್ವಕವಾಗಿ ತಿಳಿದುಕೊಳ್ಳಬೇಕು. ಕರ್ಮ ದೃಷ್ಟಿಯನ್ನು ಕಳೆದು ಜ್ಞಾನ ದೃಷ್ಟಿಯನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಸಹಾಯ ಮಾಡುವುದೇ ಯಾವಾಗಲೂ ಅದರ ಗುರಿಯಾಗಿರುತ್ತದೆ. ಕರ್ಮ ದೃಷ್ಟಿಯನ್ನು ಎರಡು ಬಗೆಯಿಂದ ಕಳೆಯಬಹುದು. ಈ ದೃಷ್ಟಿಯು ಅಜ್ಞಾನದ ಫಲ ಎಂಬುದನ್ನು ತತ್ವಬೋಧೆಯಿಂದ ತಿಳಿಸಿಕೊಡುವುದು ಒಂದು ಉಪಾಯ. ಇದನ್ನೇ ಭಗವಂತನು ಸಾಂಖ್ಯ ಬುದ್ಧಿಯ ಉಪದೇಶದಲ್ಲಿ ಲಕ್ಷ್ಯದಲ್ಲಿ ಇಟ್ಟಿದ್ದದ್ದು. ಆದರೆ ಯಾರಿಗೆ ನೇರವಾಗಿ ಜ್ಞಾನಕ್ಕೆ ಹಾರುವ ಶಕ್ತಿ ಇರುವುದಿಲ್ಲವೋ ಅಂಥವರನ್ನು ತತ್ವಜ್ಞಾನಕ್ಕೆ ಹತ್ತಿರ ಹತ್ತಿರವಾಗಿರುವಂಥ ಕರ್ಮಕ್ಕೆ ಹತ್ತಿಸುವುದೇ ಉಪಾಯವಾಗಿರುತ್ತದೆ. ಭಗವಂತನು ಈ ಎರಡನೆಯ ಉಪಾಯವನ್ನು ಈಗ ಉಪಯೋಗಿಸಿರುತ್ತಾನೆ. ಕರ್ಮಯೋಗವು ಜ್ಞಾನಕ್ಕೆ ಸಾಧನವೆಂಬುದನ್ನು ಕೇಳಿ ಕೆಲವರು ಕರ್ಮಯೋಗವು ನೇರಾಗಿಯೇ ಜ್ಞಾನವೆಂದು, ಜ್ಞಾನವನ್ನು ಎಳೆದು ತಂದುಕೊಡುವುದೆಂದು ಭ್ರಮಿಸುವುದುಂಟು. ಇದು ಸರಿಯಲ್ಲ. ಸಾಂಖ್ಯ ಬುದ್ಧಿಯಾಯಿತು, ಈಗ ಕರ್ಮಬುದ್ಧಿಯನ್ನು ಹೇಳಿರುತ್ತದೆ ಎಂಬ ವಿಭಾಗವನ್ನು ಮಾಡಿಕೊಂಡು ಸಾಂಖ್ಯದಂತೆ ಕರ್ಮಯೋಗವು ನೇರಾಗಿ ಪರಮ ಪುರುಷಾರ್ಥ ಸಾಧನವೆಂದು ತಿಳಿದರೆ ಜ್ಞಾನ ದೃಷ್ಟಿಗೂ ಕರ್ಮ ದೃಷ್ಟಿಗೂ ಇರುವ ತಾರತಮ್ಯವನ್ನೇ ಮರೆತಂತೆ ಆಗಿಬಿಡುತ್ತದೆ. ಚಿತ್ತ ಶುದ್ಧಿಯಾಗುವುದಕ್ಕೆ ಕರ್ಮವನ್ನು, ಮನಸ್ಸಮಾಧಾನಕ್ಕೆ ಪ್ರಾಣಾಯಾಮವನ್ನು ಶಾಸ್ತ್ರದಲ್ಲಿ ಹೇಳಿರುವುದುಂಟು. ಆದರೆ ಅದರ ಉದ್ದೇಶವನ್ನು ಮರೆತು ಅದನ್ನು ಅವನ್ನು ಮಾಡುವವರೇ ಜ್ಞಾನಿಗಳು ಎಂದು ಕೆಲವರು ಹಲವರು ಭ್ರಾಂತರಾಗಿರುತ್ತಾರೆ. ಇದು ಸರಿಯಲ್ಲ. ಯೋಗವೆಂದರೆ ಸಾಂಖ್ಯಕ್ಕೆ ಜ್ಞಾನಕ್ಕೆ ಉಪಾಯವು. ಕರ್ಮವನ್ನು ಅಥವಾ ಮತ್ತೆ ಯಾವುದಾದರೊಂದು ಉಪಾಯವನ್ನು ಹೇಗೆ ಅನುಷ್ಠಾನ ಮಾಡಿದರೆ ಮನಸ್ಸು ಸಾಂಖ್ಯ ಬುದ್ಧಿಯ ಮಟ್ಟಕ್ಕೆ ಏರಬಹುದು, ಹಾಗೆ ಮಾಡಿದರೆ ಮಾತ್ರ ಅದು ಯೋಗವಾಗುವುದು. ಇದೇ ಕರ್ಮಯೋಗವು. ಈಗ ಕರ್ಮಯೋಗಿಗಳೆಂದರೆ ಯಾರು? ಯಾರು ಚಟುವಟಿಕೆಯಿಂದ ಲೋಕೋಪಕಾರಕವಾದ ಕೆಲಸವನ್ನು ಮಾಡುತ್ತಿರುವರೋ ಅವರನ್ನು ಕರ್ಮಯೋಗಿಗಳೆಂದು ಕರೆಯುವ ವಾಡಿಕೆಯು ಹೆಚ್ಚುತ್ತಿದೆ. ಆದರೆ ಗೀತೆಯಲ್ಲಿ ಹೇಳಿರುವ ಕರ್ಮಯೋಗಿಗಳು ಲೋಕಸೇವಾ ನಿರತರಲ್ಲ. ಶಾಸ್ತ್ರೀಯ ಕರ್ಮಗಳನ್ನು ಯಥಾಶಕ್ತಿಯಾಗಿ ಈಶ್ವರಾರಾಧನ ಬುದ್ಧಿಯಿಂದ ಮಾಡುತ್ತಿರುವ ಸಾಧಕರೇ, ಅಂದರೆ ಶಾಸ್ತ್ರೀಯ ಕರ್ಮಗಳನ್ನು ಈಶ್ವರಾರಾಧನ ಬುದ್ಧಿಯಿಂದ, ಈಶ್ವರನ ಆರಾಧನೆ ಎನ್ನುವ ಬುದ್ಧಿಯಿಂದ ಮಾಡುತ್ತಿರುವ ಸಾಧಕರೇ ಇಲ್ಲಿ ಕರ್ಮಯೋಗಿಗಳು.
ಕರ್ಮದಿಂದ ಇಷ್ಟ ಪ್ರಾಪ್ತಿಯು ಅನಿಷ್ಟ ನಿವೃತ್ತಿಯು ಆಗುವುದೆಂದು ಕರ್ಮಿಗಳು ಹೇಳುವರು. ಕರ್ಮವನ್ನು ಮಾಡಿ ಅಥವಾ ಬಿಟ್ಟು ಇಂತಿಂಥ ಫಲವನ್ನು ಪಡೆಯಬೇಕೆಂಬುದು ಅವರ ಅಭಿಪ್ರಾಯ. ಆದರೆ ಜ್ಞಾನದಿಂದ ಇಷ್ಟ ಪ್ರಾಪ್ತಿಯನ್ನಾಗಲಿ ಅನಿಷ್ಟ ನಿವೃತ್ತಿಯನ್ನಾಗಲಿ ಮಾಡಿಕೊಳ್ಳಬೇಕೆಂದು ಬಯಸುವವರು ಒಂದನ್ನು ಮಾಡಿ ಒಂದನ್ನು ಪಡೆಯಬೇಕಾಗಿ ಇರುವುದಿಲ್ಲ. ಕ್ರಿಯೆ, ಕಾರಕ, ಫಲ ಇವುಗಳನ್ನು ಇವುಗಳ ವಿವೇಚನೆಯನ್ನು ಮಾಡಿಕೊಂಡು ಕರ್ತೃವಾದ ತನಗೆ ಶಾಸ್ತ್ರದಲ್ಲಿ ವಿಧಿಸಿರುವ ಕರ್ಮವನ್ನು ಸರಿಯಾದ ಕಾರಕಗಳನ್ನು ಉಪಯೋಗಿಸಿ ಮಾಡಿ ಉಕ್ತವಾದ ಫಲವನ್ನು ಪಡೆಯಬೇಕು ಎಂಬುದು ಕರ್ಮಿಗಳ ಗುರಿ. ಕಾಮ್ಯ ಕರ್ಮಗಳನ್ನು ಯಥಾವಿಧಿಯಾಗಿ ಈ ದೃಷ್ಟಿಯಿಂದಲೇ ಮಾಡಬೇಕು. ಆದರೆ ತತ್ವಜ್ಞಾನಕ್ಕೆ ತಡೆಯಾಗಿರುವ ಅಡ್ಡಿಗಳನ್ನು ಕಳೆದುಕೊಳ್ಳಬೇಕು, ಅದಕ್ಕೆ ಬೇಕಾದ ಯೋಗ್ಯತೆಯನ್ನು ಸಂಪಾದಿಸಿಕೊಳ್ಳಬೇಕು ಎಂದು ಬಯಸುವ ಅರ್ಜುನನಂಥವರು ನಿಷ್ಕಾಮ ಕರ್ಮಗಳನ್ನು ಪರಮೇಶ್ವರಾರ್ಪಣ ಬುದ್ಧಿಯಿಂದ ಮಾಡಬೇಕು. ಆಗ ಕರ್ಮವನ್ನು ಮಾಡಿಯೇ ಕರ್ಮ ದೃಷ್ಟಿಯನ್ನು ಮೀರುವ ಬಗೆ ಹೇಗೆಂಬುದು ಗೊತ್ತಾಗುತ್ತದೆ. ಕಾಮ್ಯ ಕರ್ಮವು ಜ್ಞಾನಕ್ಕೆ ಏಕೆ ಅಡ್ಡಿ, ನಿಷ್ಕಾಮ ಕರ್ಮದಿಂದ ಸಾಂಖ್ಯ ಬುದ್ಧಿಯು ಹೇಗೆ ಮೈಗೂಡಿಕೊಳ್ಳುವುದು, ಇವೇ ಮುಂತಾದ ವಿಷಯಗಳನ್ನು ಇನ್ನು ಮುಂದೆ ನಾವು ವಿಚಾರ ಮಾಡಬಹುದಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.